ಒಂದು ವ್ಯವಸ್ಥೆ ಮಾಡಿಲ್ಲ. ಒಂದ್ ನಾಲ್ಕು ಟೇಬಲ್ ಹಾಕಿದ್ದಾರೆ. ಮೂರುವರೆ ಸಾವಿರ ಜನ ಮತದಾರರಿದ್ದಾರೆ. ಎರಡ್ ಅವರ್ ಮೂರ್ ಅವರ್ ಕಾದು ಅನೇಕ ಮಹಿಳೆಯರು, ಪಾಪ ವಯಸ್ಸಾದವರು ವಾಪಸ್ ಹೋಗ್ತಾ ಇದ್ದಾರೆ. ಇವ್ರ ಉದ್ದೇಶ ಏನು? ಮತದಾನ ಕಡಿಮೆ ಆಗ್ಬೇಕು, ಹೆಂಗಾದ್ರೂ ಮಾಡಿ ವಾಮದಾರಿಯಲ್ಲಿ ವಾಮ ಮಾರ್ಗದಲ್ಲಿ ಕಾಂಗ್ರೆಸ್ ಅವರು ಗೆಲ್ಬೇಕು. ನೋಡಿ, ಒಂದ್ ಟೇಬಲ್ ಹಾಕ್ಸಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ಒಂದ್ ಚೇರ್ ಹಾಕ್ಸಿಲ್ಲ, ಒಂದ್ ಅಧಿಕಾರಿಗಳಿಲ್ಲ. ಶಾಮಿಯಾನ ನೋಡಿ ಎಷ್ಟು ಹಾಕ್ಸಿದ್ದಾರೆ. ಈಗ ನಾನ್ ಬಂದ ಮೇಲೆ ಈ ಒಂದು ನಂದಿ ರಂಗಮಂದಿರದ್ದು ಗೇಟ್ ಅನ್ನ ತೆಗ್ಸಕ್ಕೆ ಅವ್ರಿಗೆ ಪೊಲೀಸ್ನವ್ರಿಗೆ ಹೇಳಿ ಪೊಲೀ ಇದನ್ನ ತೆಗ್ಸ ನಮ್ಮ ನಗರಸಭಾ ಅಧ್ಯಕ್ಷರು ಟೇಬಲ್ ಹಿಡ್ಕೊಂಡು ಟೇಬಲ್ ಹಾಕುವಂತ ಪರಿಸ್ಥಿತಿ ಬಂದಿದೆ ಇವತ್ತು. ಖಂಡಿತವಾಗಿ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಈ ಕೋಆಪರೇಷನ್ ಡಿಪಾರ್ಟ್ಮೆಂಟ್ಗೆ ಈ ಒಬ್ಬ ಚುನಾವಣಾ ಅಧಿಕಾರಿ ಮೇಲೆ ಕ್ರಮ ಹಾಕ್ಬೇಕು, ಸಸ್ಪೆಂಡ್ ಮಾಡ್ಬೇಕು ಅವ್ರು. ಉದ್ದೇಶ ಏನಿರ್ಬೇಕು ಹೇಳಿ? ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗ್ಬೇಕು. ವೋಟರ್ಸ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು. ಅವರಿಗೆ ಅಲ್ಲಿ ನೀವು ಸೂಕ್ತ ವ್ಯವಸ್ಥೆ ಮಾಡಬೇಕು.